ನಮಸ್ಕಾರ ರೀ ಬುದ್ಧಿವಂತ ಜೀವಿಗಳೇ, welcome back YouTube ಬ್ಲಾಗಿಗೆ. ಇನ್ನು ಮುಂದೆ ಡೈಲಿ ಬ್ಲಾಗ್ಸ್ ಬರ್ತಾವೆ, ಯಾಕಂದ್ರೆ ಹೊಸ ಫೋನ್ ಬಂದದ, ಹಳೆಯ ಫೋನಿಗೆ ವಿದಾಯ ಮಾಡಿಲ್ರಿ, ಲಕ್ ತಂದು ಫೋನ್ ಅದ. ಸೊ ಈ ಸೆವೆಂಟೀನ್ದಾಗ ಇನ್ನು ಮುಂದೆ ವೀಡಿಯೋಸ್ ಬರ್ತಾವೆ ರೀ. ಇದು ನಮ್ಮ ಹೊಸ ಫೋನ್. ಸೊ ಇನ್ನು ಮುಂದೆ ಇದ್ರಾಗ
Two thousand years later.
ಶುಭ ಮುಂಜಾನೆನೂ ಅನ್ನಕ್ಕಾಗಲ್ರಿ, ನಾಚಿಗೆಟ್ಟಿನ. ಯಾಕಂದ್ರೆ ಹನ್ನೆರಡಾಗ ಟೈಮ್, ಶುಭ ಮಧ್ಯಾಹ್ನ ಅನ್ಬೇಕೀಗ, ಅವಾಗ ಎದ್ದೀನಿ ನಾನು. ಹೋಗ್ ಬರ್ರಿ ಫ್ರೆಶ್ ಆಗಿ, ಆ, ನಮ್ಮ ಬ್ರ್ಯಾಂಡ್ ಶೂಟ್ ಅದಾವ, ಬ್ರ್ಯಾಂಡ್ ಶೂಟ್ ಮಾಡ್ಕೋಬೇಕು. ಚಲೋ. ಆ್ಯಕ್ಚುಲಿ ನಾವು ಶೂಟ್ ಎಂತೆಂಥವು ಮಾಡ್ತೀವಪ್ಪ ಅಂತಂದ್ರೆ ನೋಡ್ರಿ ಇಲ್ಲಿ ಆ, ನೋಡ್ಬೋದು, ಈಗ ಎಡಿಟಿಂಗ್ ನಡೆದದ ನಮ್ಮ ಬ್ರ್ಯಾಂಡ್ ಜೊತೆ. ಇದೇನಿತ್ತಲ್ಲ ಸಿರಿ ಕಲೆಕ್ಷನ್ದು ಅದ. ಸೊ ಎಲ್ಲ ಕಾಯಕವ ಕೆಲಸ ಅನ್ಬೇಕ, ಅದು ಇದು ಏನು ನೋಡ್ಬಾರ್ದು, ಎಲ್ಲ ಮಾಡ್ಬೇಕ್ರಿ. ಸೊ ಹನ್ನೆರಡು ಆಗ್ಯದ, ಹನ್ನೆರಡುವರೆ ಆಗಿರ್ಬೇಕು ಈಗ. ಆದ್ರೆ ಎಡಿಟಿಂಗ್ ನಡೆದ, ಇನ್ನ ಮತ್ತೊಂದು ಶೂಟಿಗೆ ಹೋಗ್ಬೇಕು. ಅಪ್ಪ, ಇನ್ನ ಟ್ರಾವೆಲ್ ಪ್ಲಾನಿಂಗ್ ಅದ, ಇನ್ನ ಹೋಗೋದು ಮುಂದೆ. ಕಾಮ ಕ್ರೋಧ ಮೋಹ. ಕರೆಕ್ಟ್ ಯಾಟಾಗ ಟೈಮ ಬ್ರಷ್ ಹಿಡ್ಕೊಂಡು ಹಿಡ್ಕೊಂಡು ಕೂತೀವಿ. ನಮ್ಮ ಉಲ್ಟಾ ಗಿರಾಕಿ ಅವ್ರು ಬಂದಾರ. ಏನ್ ಅನ್ಸುತ್ರಿ ಹೊಸ ಫೋನ್ದಾಗ ವಿಡಿಯೋ ಮಾಡಾಕತ್ತೀವಿ ಇವತ್ತು?
ಒಂದ್ ತೆಂಗಿನಕಾಯಿ ಹೊಡೆದ ಫೋನ್ ಓಪನಿಂಗ್ ಮಾಡಿ ಈಗ ಜಸ್ಟ್ ಚಾಲು ಮಾಡ್ತೀವ್ರಿ. ಬರ್ರಿ.
ನೆಕ್ಸ್ಟ್ ಈಗ ಹೊಂಟೇವ್ರಿ ಬ್ರ್ಯಾಂಡ್ ಶೂಟಿಗೆ. ಸೊ ಗಾಯ್ಸ್, ಸೆವೆಂಟೀನ್ ತೊಗೊಂಡಿದ್ದಕ್ಕೂ ಇವತ್ತು ಭಾಳ ಖುಷಿ ಆಲತ್ತದ, ಯಾಕಂದ್ರೆ ಕ್ಯಾಮ್ರಾ ಕ್ವಾಲಿಟಿ ಯಪ್ಪ ಅಲ್ಟ್ರಾ.
ಖರೆ ಇದು ಹಂಗೆ ಬಂದಿರಂಗಿಲ್ರಿ ಸೂರ್ಯ ಹಿಂದೆ ನೋಡ್ರಿ.
ಯಾಕ? ಓ ಹಿಂಗೆ ಬರಮಲ್ಲ. ಈಗ ಬ್ರ್ಯಾಂಡ್ ಶೂಟ್ ಸಲಕ್ ಹೊಂಟೇವ್ರಿ. ನಾವು ಊಟ ಮಾಡಿಲ್ಲ, ಊಟ ಮಾಡ್ಬೇಕು. ಊಟ ಮಾಡಿ ನೆಕ್ಸ್ಟ್ ನಮ್ಮ ನಡೆ ಈ ಕಡೆ.
ಈ ರೋಡ್ ಮುಗಿತಾನ.
ಇನ್ನ ಅಜ್ಜಿ ಕಡೆ ಒಂದ್ ಹೋಗ್ಬೇಕಲ್ಲ.
ಎದಕ್ಕೆ?
ಹಾ?
ಏ ಸಾರಿ, ನೀವು
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಕಡೆ ತಿಳ್ಕೊಬ್ಯಾಡ್ರಿ. ಸಾರಿ ಸಾರಿ ರೀ, ನಾ ಹಿಂಗ ಸೆಟ್.
ಬಂದೇವಿ ಈಗ ಅಮ್ಮ ಉದ್ಯೋಗಕ್ಕೆ. ಸೊ ಇಲ್ಲಿ ಬ್ರ್ಯಾಂಡ್ ಶೂಟ್ ಅದ್ರಿ, ಅಂದ್ರೆ ನಾವು ಪ್ಯಾಕೇಜ್ ತಗೊಂಡು ಬ್ರ್ಯಾಂಡ್ ಶೂಟ್ ಮಾಡಾಕತ್ತೀವಿ. ಅದು ಶೂಟ್ ಮಾಡಿ ಇನ್ನೊಂದು ಶೂಟಿಗೆ ಹೋಗ್ಬೇಕು, ಪಟ ಪಟ ಶೂಟ್ ಮಾಡ್ಬೇಕು. ಅಲ್ಲಿ ಜಗಳ ಐತೆ, ಜಗಳ ಆಗನ ಸೀದಾ ಬರಾಕತ್ತೀವಿ. ಹೆಂಗ ಅನಸ್ತೆ ಜಗಳ? ಅಲ್ಲಿ ಶೂಟ್ ಮಾಡ್ಬೇಕಂತ ಹೋದೆ, ಜಗಳ ಆಯ್ತು, ಜಗಳ ಕ್ಯಾನ್ಸಲ್ ಅಲ್ಲ, ಶೂಟ ಕ್ಯಾನ್ಸಲ್ ಮಾಡಿ ಬಂದ್ವಿ. ಒಂದ್ ಹೇಳ್ರಿ, ರೆಸ್ಪೆಕ್ಟ್ ಇಂಪಾರ್ಟೆಂಟ್ ಏನ ಮನಿ ಇಂಪಾರ್ಟೆಂಟ್? ರೆಸ್ಪೆಕ್ಟ್ ಇಂಪಾರ್ಟೆಂಟ್ ಅಂತಿರಲ್ಲ ಯಾರ್ಯಾದ್ರು. ಸೊ ನಮಗಲ್ಲಿ ಒಂದ್ ಏನ್ ಪದ ಅಂತಂದ್ರ, ನೀವು ನಾವ್ ನಿಮಗ ರೊಕ್ಕ ಕೊಡ್ತೀವಿ, ನೀವು ಪುಕ್ಕಟ್ ಏನ್ ಮಾಡಾಕತ್ತಿಲ್ಲ ಅನ್ನೋ ಪದ ಬಂತು. ಸೊ ಅವಾಗ ಏನ್ ಅನ್ಸ್ತ, ಇಷ್ಟ ಚೀ ಅನಿಸ್ಬಿಡ್ತು ನಮಗ.
ನಿಮ್ ರೊಕ್ಕ ಮಡಚಿ ಕಿಶ್ಯಾಗ ಇಟ್ಕೋರಿ ಅಂದ್ಬಿಟ್ವಿ.
ಬ್ಯಾಡ,
ನೀವು ಪೂರಾ ಮಾತ್ ಕೇಳಿಲ್ರಿ, ಕಿಶ್ಯಾಗ ಇಟ್ಕೋರಿ ಅಂದಿವಿ.
ನಾವು ರೊಕ್ಕದವ್ರಲ್ಲ ಸ್ವಾಮಿ. ಈಗ ನಮಗ್ ಹೆಂಗ್ ಗೊತ್ತ್ರಿ, ರೊಕ್ಕ ಇಂಪಾರ್ಟೆಂಟ್ ಏನ ಮನಿ ಇಂಪಾರ್ಟೆಂಟ್ ಅಂತ ಬಂದ್ಬಾಕ, ಐ ಎರಡು ಒಂದೇ ಅಲ್ರಿ, ಸರಿ. ಇಲ್ಲ, ರೆಸ್ಪೆಕ್ಟ್ ಇಂಪಾರ್ಟೆಂಟ್ ಏನ ಮನಿ ಇಂಪಾರ್ಟೆಂಟ್ ಅಂತ ಬಂದ್ಬಾಕ ರೆಸ್ಪೆಕ್ಟೇ ಚೂಸ್ ಮಾಡ್ತೀವಿ ನಾವು. ನಾವ್ ಯಾವತ್ತೂ ರೊಕ್ಕಕ್ಕೋಸ್ಕರ ಬಡದಾಡ್ದವ್ರಲ್ರಿ. ಇಲ್ಲಿ ರೊಕ್ಕದ ಬತ್ತಲ್ಲ, ಬ್ರ್ಯಾಂಡ್ ಶೂಟ್ ಮಾಡುವಾಗ ಸರ್ ಬಂದೇವ್ರಿ ಕಂಟಿನ್ಯೂ ಮಾಡ್ಬೇಕಂದಕ್ರ ರೊಕ್ಕನ ಕೊಡ್ತೀವಿ, ನಾವ್ ಹೇಳ್ದಂಗ್ ಕೇಳ್ಬೇಕಂದ್ರ ಆಗಲ್ಲ. ನಮ್ಗೆ ರೆಸ್ಪೆಕ್ಟ್ ಇಲ್ಲ ಅಂತ ನಾವಿರಲ್ಲ, ರೊಕ್ಕ ದೇವ್ರಿಗೆ ಬಿಟ್ಟು ಏನಂತ.
ರೊಕ್ಕ ಮಡಿಚಿ ಕಿಸೆದಾಗ ಇಟ್ಕೊಂಡು ಬಂದೇವಿ ನಾವು. ಚೆನ್ನಾಗ ಮುಂದಿನ ಶೂಟಿಗೆ ಹೋಗೋಣ. ಮುಂದಿನ ಶೂಟ್ ಯಾರೇ ಎತ್ಕೊಂಡು ಹೋಗೋದು ಹೊಸ ಫೋನ್. ಅಪ್ಪ ಏನ ಎಷ್ಟು ನಡಿಬೇಕ್ರಿ, ಇನ್ನ ಎಲ್ಲಿ ಕೊಡೋದು ಹತ್ತು ಸಾವಿರ ರೂಪಾಯಿ ಇಟ್ಟು ನಡಿಬೇಕು. ಆ ಹತ್ತು ಸಾವಿರದ ಏಳು ವಿಡಿಯೋ ಮಾಡ್ಬೇಕು. ಹೆವಿ ಇಷ್ಟು ಕಷ್ಟ ಪಡಾಯ್ತಿ. ಈ ಕಷ್ಟಕ್ಕೆ ಪ್ರತಿಫಲ ಹೆಂಗ್ ಸಿಗಾಕತ್ತದ ಅಂದ್ರೆ ನಮಗ್ ಬೈಗುಳ ಸಿಗಾಕತ್ತದ. ಇಂಥ ಬೈಗುಳ ಅಲ್ಲ, ಅವು ಬೈಸ್ಕೊಂಡಿರ್ಬಾರ್ದು ಅಂತ ಬೈಗುಳ. ಮನ್ಸಿಗೆ ಹಚ್ಚುವಂಗ್ ಮಾತಾಡ್ತಾರ. ಇಲ್ಲಿ ನೋಡಂ ಬರ್ರಿ.
ಆ ಹತ್ತು ಸಾವಿರ ರೂಪಾಯಿ ಒಳಗ ಒಂಬತ್ತು ಸಾವಿರದ ಒಂಬೈನೂರ
ಏನಾಯ್ತ
ಆ ಹತ್ತು ಸಾವಿರ ರೂಪಾಯಿ ಒಳಗ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ನಮ್ಮ ಟ್ರಾವೆಲಿಂಗ್ಗೆ ಹೋಗ್ತಾವ್ರಿ. ಆಮ್ಯಾಗ ಇನ್ನೊಂದು ರೂಪಾಯಿ ಉಳಿದು.
ಹೋತ ನಾವು ಬರ್ರಿ ಇಲ್ಲಿ ಈ ಅಜ್ಜಿದೇನೊಂದ್ ನೋಡಂ ಬರ್ರಿ. ಎಂತ ಮಾಡ್ತಾ ಇರೋದು?
ಸೀರಿ ಸೀರಿ
ಹಾಕೊಳತ್ರಿ? ತೋರ್ಸ್ರಿ.
ಒಂದ್ ಸ್ವಲ್ಪ ಕ್ಯಾಮ್ರಾ ಬಂದ್ ಮಾಡ್ರಿ, ಹಾಕೊಂಡ್
ಹಾಕೊಳ್ಳೋದು ರೆಡ್ ಹಾಕೋ, ರೆಡ್ ಹಾಕೋಪಿ ಯಪ್ಪಿ, ರೆಡ್
ರೆಡ್ ಹಾಕ
ಹಾಕೊಲ್ರಿ,
ಹಾಕೋ. ಅದಕ್ಕೆ ಒಂದ್ ಪದರ ಹಾಕೋ. ಸೀರೆ ಅಂಗಡಿ ಹಾಕೋತಾರಲ್ಲ, ಇಲ್ಲಕಂದ್ರೆ ಇದನ್ನ ಹಾಕೋ, ಈ ಕಲರ್ ಚಂದ. ಇಲ್ಲಂದ್ರೆ ಇದು ಹಾಕುವ.
ಹಾಕೊಳಲ್ರಿ, ನಾ ಬರೀ ಹಿಂಗ್ ತೋರಿಸ್ತೀನಿ.
ಮತ್ತೆ ಸೀರೆ ಹಾಕೊಂಡ್ರೆ ತೋರಿಸ್ತಾ
ಸರಿ ಹಾಕೋತ್ರಿ, ಹೆಂಗ್ ಮಾಡ್ತೀರಿ?
ಅಂದ್ರೆ ಒಂದೊಂದು ಕಲರ್ ಕೊಡ್ತೇನೆ.
ಇದು ನೋಡ್ರಿ ಸೀರೆ
ಹ್ಮ್ ಇವಕ್ಕೆ ಹೆಸರು.
ಸೊ ಜೀವಿಗಳೇ, ನಾವೀಗ ಶೂಟ್ ಮಾಡಕ್ ಬಂದೀವಿ, ಹಂಗೆ ಚಾ ಕುಡಿಯಾಕತ್ತೀವಿ. ಇನ್ನು ಮಾಡ್ರಿ.
ಹ್ಮ್
ನಮಸ್ಕಾರ ರೀ ಎಲ್ಲ ಕರ್ನಾಟಕದ ಮಂದಿಗೆ,
ನಮಸ್ಕಾರ ರೀ ಎಲ್ಲ ಕರ್ನಾಟಕ ಮಂದಿಗೆ.
Welcome to Collections.
Vastra collection.
ಈಗ ಸೀರೆ ಶೂಟ್ ಮಾಡ್ಕೊಂಡು ನಾವು ಹೊಂಟೀವಿ.
ಮಾಡಬಾರದು ಅನ್ನೋದು
ಎಲ್ಲಪ್ಪ ಅಂತಂದ್ರ ವಾಪಸ್ ಮನೆ ಹೊಂಟೀವಿ.
ಅಲ್ಲಿ ಹೊಂಟಿವಿ.
ಎಂತ ಅಂತ ಸ್ವರ್ಗಕ್ಕೆ ಬರಾಕತ್ತೀವಿ ಅಂದ್ರೆ ಪ್ಲೇಸಿಗೆ ನೋಡಾಕ್ ನಾವು ಅಲ್ಲಿ ಎಮ್ಮೆ ಹೊಂಟವ.
ನಮ್ಮ ಎಕ್ಸ್ ನಮ್ಮ ಎಕ್ಸ್ ಕಿಂತ ಚಂದ ಅದಾವ್ರಿ ಅವು ಹೊಸು.
ಇವ್ರು ಬರೇ ಇದೈತಿ ಈ ಸ್ವಾಮಿ. ನಡ್ರಿ. ಹಾ, ಎತ್ತ ನೋಡಿದರತ್ತ ಜಗತ್ತು ಸಾಗುತ್ತಿದೆ, ನಾವು ಸಾಗುತ್ತಾ ಹೋಗ್ಬೇಕು.
मजा आया।
ಪ್ಲೇಸ್ ಎಕಡೆ ಹೋಗೋದು? ಮೂರ್ ದಾರಿ ಕಾಣಕತ್ತ, ಎಕಡೆ ಹೋಗ್ಬೇಕಂತ ಗೊತ್ತಾಗಲ್ಲ. ಇದು ಈ ಕಡೆ ಹೋಗ್ಬೇಕು ಅನ್ಸುತ್ತೆ ಮೇ ಬಿ. ವಿತೌಟ್ ಬೈಕರ್ಸ್ ಹಿಂಗೆ ನೋಡ್ರಿ, ಬೈಕ್ ಇಲ್ಲಾರದವ್ರು ಹಣೆ ಬರ್ ನಡ್ಕೋತ ಹೋಗ್ಬೇಕು, ಧೂಳು ಮಣ್ಣಾಗ ಹೋಗ್ಬೇಕು. ಮಣ್ಣಂತೂ ಹೆವಿ ಅದ.
ಮೋಟೋ ಲಾಗರ್ ಇದೀವಿ, ಟ್ರಾವೆಲಿಂಗ್ ಮಾಡತ್ತೀವ್ರಿ ನೋಡ್ಕೋತ.
ಓಕೆ, ಹ್ಮ್ ನಡ್ಕೋತ ಟ್ರಾವೆಲಿಂಗ್. ನಡ್ರಿ ಹೋಗೋಣ ಈಗ. ಎಲ್ಲಿ ಹೋಗ?
ಹ್ಮ್ ವ್ಲಾಗ್ ಹೊಡೆದು ಹಿಂದಿಂದ ನೋಡತ್ತೀವಿ.
ಅಲ್ಲೇ ಅಲ್ಲೇ ಆ ರಾಮ ಮಂದಿರ್ ಮುಂದೆ ಅದ್ ನೋಡ್ರಿ. ರಾಮ ಮಂದಿರ್ ಗುಡಿ ಮುಂದೆ ರಾಮ್ ಭಟ್ರ ಮನೆ ಅದ. ಲೊಕೇಶನ್ ಹೇಳತ್ತಿ.
ಹಾ ರೀ.
ಇವತ್ತಂತೂ ಫುಲ್ ಬೋರಿಂಗ್ ಡೇ ಅದ್ರಿ. ಸುಮ್ ಒಬ್ಬೊಬ್ಬನೇ ಕೂತೀನಿ, ಒಬ್ಬೊಬ್ಬನೇ ಮಾತಾಡಕತ್ತೀನಿ. ಏನಂತ ಅರಿವಾಗ ಏನಂತಾರ್ರಿ, ಒಂಥರ ಅರಿವಾಗದಂಗೆ ಕೂತಿರೋ ಒಂದು ಜೀವ. ಬಟ್ ನಾಳೆಯಿಂದ ಏನರ ಮಾಡ್ಬೇಕು, ಹೊಸದಾಗಿ ಟ್ರೈ ಮಾಡ್ಬೇಕಂತ ಕೂತೀನಿ ರೀ. ಏನಂತೀರ? ಚೂಡ ತಿನ್ಬೇಕಂದ್ರೆ ಚೂಡಾದಾಗ ಎಲ್ಲ ಖಾಲಿ ಆಗ್ಯಾವ.
ಭಾಳ ದುಃಖದಲ್ಲಿ ಇದೀನಿ ರೀ ಈಗ. ಹನ್ನೊಂದುವರೆಗೆ ದಿನ ಊಟ ಮಾಡಿಲ್ಲ, ಊಟ ಮಾಡಬೇಕು, ವಿಡಿಯೋ ಎಡಿಟ್ ಮಾಡಬೇಕು. ದುಃಖ ಯಾಕಾಗ್ಯದಂದ್ರೆ ಒಂದು ವಿಷಯ, ಒಂದು ಸಂಗತಿ, ಒಂದು ಘಟನೆ ನಡೀತು ನನ್ನ ಜೋಡಿ, ಅದು ಹೇಳ್ಕೊಳ್ಳೋಂಗಿಲ್ಲ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಊಟ ಮಾಡೋರಿ. ದೋಸೆ ಅಂತ ಅನ್ಸಾಗತ್ತಿಲ್ಲ, ಇದು ಏನು ಅನ್ಸಾಗತ್ತೋ ಅದನ್ನ ಗೊತ್ತಾಗತ್ತಿಲ್ಲ, ಆದ್ರೆ ತಿನ್ನೊಮ್ಮ ಈಗ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲವಿ. ರಾಧೆ ರಾಧೆ ಅನ್ನತ್ತ ಇವತ್ತಿನ ಬ್ಲಾಗ್ ಇಲ್ಲೇ ಮುಗಿಸುತ್ತಾ ಸಿಗುಮ್ರಿ ನಾಳೆ ಬ್ಲಾಗ್ದಾಗ ಅನ್ನತ್ತ. ಈ ಬ್ಲಾಗ ನಾಳೆ ಮುಂಜಾನೆ ಒಂಬತ್ತಾದ್ಮೇಲೆ ಸಿಗುತ್ತೆ ರೀ. ಎಡಿಟಿಂಗ್ ಆಗಲ್ಲ ರೀ, ಥಂಡಿ ಮ್ಯಾಲೆ ಭಾಳ ಅದ ರೀ ಅದಕ್ಕೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.